ನಮಸ್ಕಾರ ಎಲ್ರಿಗೂ. ರಾಗಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಅದೆಲ್ಲರಿಗೂ ಗೊತ್ತಿರೋ ವಿಷಯ. ಸೊ ರಾಗಿಯಿಂದ ಸುಮಾರು ಐಟಮ್ಗಳು ಮಾಡ್ಬೋದು. ರಾಗಿ ಮುದ್ದೆ, ರಾಗಿ ರೊಟ್ಟಿ, ರಾಗಿ ದೋಸೆ, ರಾಗಿ ಹಲ್ವಾ, ರಾಗಿ ಅಂಬ್ಲಿ, ಹೀಗೆ ಸುಮಾರು ವೆರೈಟಿ ಮಾಡ್ಬೋದು. ಸೊ ಇವತ್ತು ರಾಗಿ ರೊಟ್ಟಿ ಮಾಡುವ. ರಾಗಿ ರೊಟ್ಟಿ ಮಾಡಲಿ ಮಾಡೋದ್ರಲ್ಲೂ ಕೂಡ ಸುಮಾರು ವೆರೈಟಿ ಇದೆ, ಬೇರೆ ಬೇರೆ ರೀತಿಯಲ್ಲಿ ಮಾಡ್ಬೋದು. ಇವತ್ತು ನಾನೊಂದು ಮೆಥಡ್ ಹೇಳ್ಕೊಡ್ತೇನೆ. ಸೊ ಅದು ಹೇಗೆ ಮಾಡೋದು ನೋಡೋಣ. ನಾನೀಗ ಒಂದು ಗ್ಲಾಸು ಟೀ ಕುಡಿಯೋದ್ರಿಂದ ಒಂದು ಗ್ಲಾಸ್ ನೀರು ಕುದಿಲಿಕ್ಕಿಡ್ತೇನೆ. ಸೊ ಒಂದು ಗ್ಲಾಸ್ ನೀರಿಟ್ಟಿದ್ದೇನೆ. ಒಂದು ಗ್ಲಾಸ್ ನೀರಿಗೆ ಸುಮಾರು ಒಂದು ಗ್ಲಾಸಷ್ಟು ಹಿಟ್ಟು ಹಿಡಿತದೆ. ಒಂದು ಸುಮಾರು ಎಂಟರಿಂದ ಹತ್ತು ರೊಟ್ಟಿ ಮಾಡ್ಕೋಬೋದು. ಚಿಕ್ಕದಿರೋದಂದರೆ ಎಣ್ ಯಾ ದೊಡ್ಡದಂದರೆ ಒಂದು ಅಂದಾಜು ಎಂಟರಿಂದ ಒಂಬತ್ತು ರೊಟ್ಟಿ ಆಗ್ತದೆ. ಸೊ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇನ್ನೂ ನೀರು ಇದು ಆಗುವಾಗಲೇ ಸ್ವಲ್ಪ ನಾನು ಒಂದು ಟೇಬಲ್ ಸ್ಪೂನ್ ಇದು ಹಾಕಿ ಇಡ್ತೇನೆ. ಓಕೆ, ಒಂದೇ ಟೇಬಲ್ ಸ್ಪೂನ್ ಹಾಕಿರೋದು ನಾನೀಗ. ಇದು ಇನ್ನೂ ಸರಿ ನೀರು ಕುದ್ದ ಮೇಲೆ ಅದಕ್ಕೆ ಇನ್ನೊಂದು ಸ್ವಲ್ಪ ಎಲ್ಲ ಎಷ್ಟು ಬೇಕಷ್ಟು ನೀರು ಹಾಕೋಬೋದು, ಹಿಟ್ಟು ಹಾಕ್ಕೋಬೋದು. ಇವಾಗ ಕುದೀತಾ ಇದೆ. ನಾನು ಹೇಳಿದ್ನಲ್ಲ, ಒಂದು ಗ್ಲಾಸ್ ನೀರು ಕುಡಿತೀವಲ್ಲ ದೊಡ್ಡ ಗ್ಲಾಸ್, ಅದರಲ್ಲೇ ಒಂದು ಗ್ಲಾಸ್ ನಾನು ನೀರು ತೊಗೊಂಡಿದ್ದೆ, ಒಂದು ಗ್ಲಾಸ್ ಹಿಟ್ಟು ಹಾಕ್ತೇನೆ. ಅಂದರೆ ಇದು ಬಿಗಿನರ್ಸಿಗೆ ನಿಮಗೆ ಗೊತ್ತಾಗ್ತದೆ, ಲೇ ಅದು ಮಾಡ್ತಾ ಮಾಡ್ತಾ ಎಷ್ಟು ಹಿಡಿತದೆ, ಎಷ್ಟು ಹಾಕೋಬೇಕು ಎಲ್ಲ ಕರೆಕ್ಟಾಗಿ ಗೊತ್ತಾಗ್ತದೆ, ಏನು ತೊಂದರೆ ಇಲ್ಲ. ಸೊ ಬಿ ಫಸ್ಟ್ ಟೈಮ್ ಯಾರು ಮಾಡೋರಿದ್ದರೆ ನೋಡಿ ಅಷ್ಟೇ, ಗೊತ್ತಿದ್ದವ್ರು ತೊಂದರೆ ಇಲ್ಲ. ಸೊ ನೋಡಿ ಇಷ್ಟ ಆಯ್ತು. ಈಗ ಕರೆಕ್ಟಾಗಿ ತಿರುಗಿಸ್ತೇನೆ. ಒಂದು ಸ್ಪೂನ್ ತೊಗೊಂಡು ನೀಟಾಗಿ ತಿರುವಿ ಮಿಕ್ಸ್ ಮಾಡ್ಕೊಳ್ಳಿಕ್ಕೆ. ಇದು ಮಿಕ್ಸ್ ಮಾಡಿಕೊಂಡು ಒಂದು ಮೂರ್ನಾಲ್ಕು ನಿಮಿಷ ಮುಚ್ಚಿಡ್ತೇನೆ ನಾನು. ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು at least minimum two minutes ಮುಚ್ಚಿಡೋದು. So ನೋಡುವ, ಇವಾಗ ನಾನು ಕಲಸ್ಲಿಕ್ಕೆ ತಕ್ಕೋತೇನೆ ಇದನ್ನು ಹಿಟ್ಟು. ಇವಾಗ ಹಿಟ್ಟು ಒಂದು ಬಾರಿ ಮಿದ್ಕೋಬೇಕು. ಸ್ವಲ್ಪ ಬಿಸಿ ಇರ್ತದೆ, ಜೋಪಾನಾಗಿ ಸ್ವಲ್ಪ ಕೈಗೆ ನೀರು ಹಾಕ್ಕೊಂಡು ಮಿದ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ಮಿದ್ಕೋತೇನೆ. ಅದ್ರ ಜೊತೆಗೆ ಸ್ವಲ್ಪ ಹಿಟ್ಟು ಹಿಡಿತದೆ ಇದು ಮೋಸ್ಟ್ಲಿ, ಯಾಕಂದರೆ ತುಂಬ ಗಟ್ಟಿಯಾದರೆ ಮಾಡಲಿಕ್ಕಾಗಲ್ಲ. ಸೊ ಹಾಗಾಗಿ ಇನ್ನೊಂದು ಚೂರು ಒಂದು ಹಿಡಿಯಷ್ಟು ಹಿಟ್ಟು ಇದಕ್ಕೆ ಹಾಕ್ಕೊಂಡು ನಾದ್ಕೋತೇನೆ. ಸೊ ಅದೇ ಟೀ ಲೋಟದಿಂದ ಅರ್ಧ ಹಾಕ್ಕೊಂಡಿದ್ದೀನಿ ಆಲ್ಮೋಸ್ಟ್ ಹಿಟ್ಟು. ಸೊ ನನಗೆ ಟೋಟಲ್ ಒಂದೂವರೆ ಕಪ್ಪಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಒಂದೂವರೆ ಕಪ್ ಅಂದರೆ ಒಂದೂವರೆ ಕಪ್ಪು ಟೀ ಕುಡಿಯೋ ಲೇಟ್ ಲೋಟದಿಂದ ಒಂದೂವರೆ ಕಪ್ಪು ಆಯಿತಾ. ಸೊ ನಾವು ಹೇಗೆ ಜೋಳದ ರೊಟ್ಟಿ ಮಾಡ್ತೀವಲ್ಲ ಅದೇ ಮೆಥಡಲ್ಲಿ ಆದ್ಕೊಳ್ಳೋದು ಹಿಟ್ಟು ಒಟ್ಟು ಮಾಡಿ. ಕಮ್ಮಿ ಅನಿಸದಲ್ಲಿ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿಕ್ಕೆ. ತುಂಬ ಮಿದಿಯೋದಲ್ಲ, ಒಟ್ಟು ಒಟ್ಟಿನಲ್ಲಿ ಮಾಡಿ ಅದರ ಮೆಥಡ್ ಅಷ್ಟೇ. ತುಂಬ ನಾವು ಜೋಳದ ರೊಟ್ಟಿಗಾದರೆ ತುಂಬ ಮಿದಿತೀವಿ, ಇಷ್ಟು ಬೇಕಿಲ್ಲ ಇದಕ್ಕೆ. ಈ ಥರ ಸೈಡಿದ್ದೆಲ್ಲ ತಕ್ಕೊಂಡು ನೀಟಾಗಿ ಒಂದು ಬಾರಿ ಮಿಕ್ಸ್ ಕೊಟ್ಟು ರೊಟ್ಟಿ ಮಾಡಲಿಕ್ಕೆ. ನೋಡಿ, ಈ ಥರ ಈ ಹದಕ್ಕದ ಇದೆ. ಇವಾಗ ನಾನು ರೊಟ್ಟಿ ಮಾಡಲಿಕ್ಕೆ ನಾನು ಹೇಳಿದ್ನಲ್ಲ, ಒಂದು ನಾವು ರೊಟ್ಟಿ ಮಾಡುವಾಗ, ಜೋಳದ ರೊಟ್ಟಿ ಮಾಡುವಾಗ ಹೇಗೆ ಒಂದು ಎಕ್ಸ್ಕ್ಲೂಸಿವ್ ಕಾಟನ್ ಬಟ್ಟೆ ಇಡ್ತೇವೆ ಅದಕ್ಕೆ ನೀರು ಹಚ್ಚಲಿಕ್ಕೆ, ಸೇಮ್ ಅದೇ ರೀತಿ ತವೆ ಬಿಸಿಗಿಟ್ಟಿದ್ದೇನೆ. ಒಂದು ದೊಡ್ಡ ನಿಂಬೆಹಣ್ಣು ಗಾತ್ರದ್ದು ಹಿಟ್ಟು ತೊಗೊಂಡಿದ್ದೇನೆ. ಆಲ್ರೆಡಿ ಹಿಟ್ಟು ನಾಳ್ದಿದ್ದೀವಲ್ಲ, ಇದನ್ನು ತಗೊಂಡು ಇದಕ್ಕೆ ಚೂರು ಕೈಗೆ ಒಂದು ಸ್ವಲ್ಪ ಒಂದು ಎರಡು ಡ್ರಾಪ್ ಎಣ್ಣೆ ನೀರು ಹಾಕ್ಕೊಂಡು ಬಡಿಲಿಕ್ಕಿದೆ, ಅಂಟ್ಕೋಬೇಕಲ್ಲ. ನೋಡಿ, ಈ ಈ ಕೈಯಿಂದ ನಾನು ಇದಕ್ಕೆ ಕಟ್ಟೆ ಕೊಡ್ತಾಯಿದ್ದೀನಿ. ಸೊ that ಅದು ಮುಂದೆ ದೊಡ್ಡದಾದಾಗ ಎಡ್ಜೆಲ್ಲ ನೀಟಾಗಿ ಬರಬೇಕು, ರೌಂಡಾಗಿರಬೇಕು, ಸೀಳಬಾರ್ದು ಹಾಗೆ. ಸೊ ಅದಕ್ಕೋಸ್ಕರ ನಾನು ಬರೀ ಈ ಇದರಿಂದ ಸೊ ಎಷ್ಟು ದೊಡ್ಡದಾಗಬೇಕು, ಇಷ್ಟು ದೊಡ್ಡದಾಗೋವರೆಗೂ ಇದನ್ನು ಇದೇ ರೀತಿ ಬಡ್ಕೊಳ್ಳೋದು, ಆಮೇಲೆ ಈ ಈ ರೀತಿ ತೊಗೊಳ್ಳೋದು. ಕೆಳಗಡೆ ಹಿಟ್ಟಿರಬೇಕು ಸರಿಲಿಕ್ಕೆ, ಇದು ಸರಿಸ್ಲಿಕ್ಕೆ. ಸೊ ಹೀಗೆ ನಾವು ಎಷ್ಟು ಬೇಕಷ್ಟು ದೊಡ್ಡದು ಮಾಡ್ಕೋಬೋದು ತೆಳ್ಳಗೆ. ಇವಾಗ ಆಗಿದೆ, ಇದನ್ನು ತವೆಗೆ ಹಾಕ್ಕೊಳ್ಳೋದು. ತವೆ ಬಿಸಿಯಾಗಿದೆ, ಹೀಗೆ ಮೇಲೆ ಹಿಡಿದು ನೋಡುವಾಗ ಅದರದ್ದು ನಿಮಗೆ ಗೊತ್ತಾಗ್ತದೆ, ಬಿಸಿ ತಾಗ್ತದೆ. ಸೊ ನೀಟಾಗಿ ಅದಕ್ಕೆ ಹಾಕಿ ಇಮಿಡಿಯೇಟಾಗಿ ನಾವು ಜೋಳದ ರೊಟ್ಟಿ ಹೇಗೆ ನೀರು ಹಾಕ್ತೀವಲ್ಲ, ನೀರು ಸವರ್ಕೊಳ್ತೀವಲ್ಲ, ಸೇಮ್ ಮೆಥಡ್ ಸೇಮ್ ಮೆಥಡ್. ಒಂದು ಹತ್ತು ಸೆಕೆಂಡಲ್ಲಿ ಇದು ನೀರು ಆರು ಹೋಗಿ ಇದು ಬೆಂದಿರ್ತದೆ. ಸೊ ಅವಾಗ ಮತ್ತೆ ಅದನ್ನು ತಿರುಗಿಸಿ ಹಾಕಲಿಕ್ಕೆ, ಈಗ ತಿರುವು ಹಾಕಲಿಕ್ಕೆ.
ತಿರುವು ಹಾಕಿದ್ಮೇಲೆ ಹೀಗೆ ಇನ್ನೊಂದು ಹದಿನೈದು ಸೆಕೆಂಡ್ ಬೇಯಿಸ್ಲಿಕ್ಕೆ ಬೇಕು. ಹದಿನೈದು ಸೆಕೆಂಡ್ ಅಂದರೆ don't think that exactly ಹದಿನೈದು ಸೆಕೆಂಡ್ ಅಲ್ಲ, ನಿಮಗೆ ಮಾಡುವಾಗ ಕರೆಕ್ಟಾಗಿ ಗೊತ್ತಾಗ್ತದೆ. ಸುಮ್ಮನೆ ಬಿಗಿನಿಂಗ್ ಅಪ್ರಾಕ್ಸಿಮೇಟ್ಲಿ ಅಂತ ಹೇಳ್ತಾ ಇದ್ದೀನಿ ನಾನು. ಹಾಗೆ ಇವಾಗ ನೋಡಿ ಮತ್ತೆ ತಿರುವು ಹಾಕ್ತೇನೆ ನಾನು. ತಿರುವು ಹಾಕಿ ನಾವು ಹೇಗೆ ರೊಟ್ಟಿ, ಜೋಳದ ರೊಟ್ಟಿ ಬೇಯಿಸ್ತಿದ್ವಲ್ಲ, ಸೇಮ್ ಮೆಥಡ್, ಏನು ಚೇಂಜ್ ಇಲ್ಲ. ಜೋಳದ ರೊಟ್ಟಿ ಆದರೆ ಸ್ವಲ್ಪ ಬೇಗ ಉಬ್ಬುತ್ತದೆ, ಫುಲ್ ಉಬ್ಬುತ್ತದೆ. ಇದು ಅಷ್ಟಾಗಲ್ಲ, ಅದರಷ್ಟಾಗಲ್ಲ. ಅದೇ ರೀತಿ ಬೇಯಿಸಲಿಕ್ಕೆ ಸೇಮ್. ಸೊ ಕಲರ್ ಆಲ್ರೆಡಿ ಇದ್ರದ್ದು ಡಾರ್ಕ್ ಇರೋದ್ರಿಂದ ಸ್ವಲ್ಪ ನೋಡ್ಕೊಳ್ಳಿ, ಬೆಂದಿದೆ ಅಂತ ಕನ್ಫರ್ಮ್ ಆದಮೇಲೆ ತೊಗೊಳ್ಳಿ. ನಾರ್ಮಲ್ಗಿಂತ ಜೋಳದ ರೊಟ್ಟಿಗಿಂತ ಸ್ವಲ್ಪ ಟೈಮ್ ಜಾಸ್ತಿ ತೊಗೋತದೆ, ಒಂದು ಒಂದು ಹತ್ತು ಸೆಕೆಂಡ್ ಜಾಸ್ತಿ ತೊಗೋತದೆ ಅಷ್ಟೇ. ಸೊ ಇವಾಗ ಆಗಿದೆ, ಇದನ್ನು ತಟ್ಟೆಗೆ ತಗೋತೇನೆ. ಸೊ ಇನ್ನೊಂದು ಮಾಡೋದು ನೋಡೋಣ. ಇನ್ನೊಂದು ರೊಟ್ಟಿ ಹಿಟ್ಟು ಹಾಕೊಳ್ಳೋದು. ಅಗೇನ್ ಒಂದು ನಿಂಬೆಹಣ್ಣಿನ ಗಾತ್ರದ ರೊಟ್ಟಿ ತೊಗೊಂಡು ಅದನ್ನು ಉಳ್ ಸರಿಯಾಗಿ ಇದು ಮಾಡಿ ಈ ಥರ ಕಟ್ಟೆ ಕಟ್ಕೊಂಡು ಸೇಮ್ ಮೆಥಡ್, ಬಡಿ ಮೆಥಡ್ ಸೇಮ್. ಇವಾಗ ಸ್ವಲ್ಪ ಒಂದು ಹನಿ ಜಸ್ಟ್ ಇದು ತಿರು ಇದು ಅಂಟ್ಕೋಬೇಕಲ್ಲ, ಸೊ ನಾಲ್ಕು ಬೆರಳಿಂದ ಇಲ್ಲಿ ನೋಡಿ ಇದು ರೊಟೇಟ್ ಆಗ್ತಾ ಇದೆ. ಸೊ ಅದ್ರ ಜೊತೆಗೆ ನಾನು ಇದು ಒಂದು ಕಟ್ಟೆ ಕೊಡೋದು ಇದಕ್ಕೆ. ಸೊ ಎಲ್ಲಿವರೆಗೂ ಈ ರೀತಿ ಸ್ವಲ್ಪ ದೊಡ್ಡದು, ಇನ್ನೊಂಚೂರು ಇಷ್ಟು ದೊಡ್ಡದಾಗೋವರೆಗೂ ಇದರಿಂದ ಬಡಿಯೋದು, ಆಮೇಲೆ ಇಷ್ಟು ಬಡಿಲಿಕ್ಕೆ ಹಾಗೆ. ಇವಾಗ ಇದರಿಂದ ಬಡಿತೇನೆ. ಈಗ ಕೆಲವೊಬ್ರಿಗೆ ಇನ್ನೂ ನನಗೆ ಕರೆಕ್ಟಾಗಿ ಬರ್ತಾನೆ ಇಲ್ಲ ಅಂತ ಹೇಳಿದ್ರು. ಸೊ ಏನಂದರೆ ಇದರಲ್ಲಿ ಥೇರಿಗಿಂತ ಪ್ರಾಕ್ಟಿಕಲ್ ಜಾಸ್ತಿ ಇಂಪಾರ್ಟೆಂಟ್. ನೀವು ತುಂಬ ಸ್ವಲ್ಪ ಪ್ರಾಕ್ಟೀಸ್ ಬೇಕಿದಕ್ಕೆ. ಬಿಗಿನಿಂಗ್ ಇಷ್ಟು ದೊಡ್ಡ ದೊಡ್ಡ ದೊಡ್ಡದೆಲ್ಲ ಪ್ಲ್ಯಾನ್ ಹಿಡಿಬೇಡಿ. ಒಂದು ಅರ್ಧ ಉಂಡೆ ಒಂದು ಪೂರಿ ಹಿಟ್ಟು ಎಷ್ಟು ಹಿಡಿತೀರಲ್ಲ ಅಷ್ಟೇ ಹಿಡಿದು ಚಿಕ್ಕ ಚಿಕ್ಕದು ಇಷ್ಟೇ ದೊಡ್ಡದು ಮಾಡಿ. ಮಾಡುವಾಗ ಕರೆಕ್ಟ್ ಒಂದು ಗ್ರಿಪ್ ಸಿಗ್ತದೆ. ಆಮೇಲೆ ನೀವು ಮತ್ತೆ ಇನ್ಕ್ರೀಸ್ ಮಾಡ್ಕೋಬೋದು, ಆಯಿತಾ? ಒಮ್ ಒಂದು ಸತಿಗೆ ದೊಡ್ಡದು ಮಾಡ್ಲಿಕ್ಕೆ ಟ್ರೈ ಮಾಡಬೇಡಿ. ಇದು ಬೇರೆ ಬೇರೆಯವರು ಬೇರೆ ಬೇರೆ ರೀತಿ ಮಾ ಇದು ಮಾಡ್ತಾರೆ ತಟ್ಟೋದು. ಸೊ ನನಗಿದು ಅನುಕೂಲ, ಹಾಗೆ ಈ ರೀತಿ ತಟ್ತೇನೆ. ಕೆಲವೊಬ್ರು ಎಟ್ ಎ ಟೈಮ್ ಎರಡು ಜಾಸ್ತಿ, ಈ ರೀತಿ ಮಾಡೋದು ಜಾಸ್ತಿ. ಸೊ ಇವಾಗ ಆಗಿದೆ ರೊಟ್ಟೆ ತವೆಗೆ ಹಾಕಲಿಕ್ಕೆ. ಸೊ ಈಗ ತವೆಗೆ ಹಾಕಿ ನೀರು ಹಾಕಿದ್ದು, ನೀರು ಒರೆಸ್ಕೊಳ್ಳೋದು ಹಿಟ್ಟಿನಿಂದ, ಗೊತ್ತುಂಟಲ್ಲ. ಒಂದು ಟೆನ್ ಸೆಕೆಂಡ್ ಆದ ತಕ್ಷಣ ತಿರು ಹಾಕಲಿಕ್ಕೆ. ಸೊ ಇವಾಗ ತಿರು ಹಾಕಲಿಕ್ಕೆ.
ಇವಾಗ ನಾನು ಮತ್ತೆ ಇನ್ನೊಂದು ಬಾರಿ ತಿರುವು ಹಾಕಿ ನೋಡಿ, ಇಮಿಡಿಯೇಟಾಗಿ ಉಬ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಈ ರೀತಿ Rotti ಉಬ್ಬಿದ್ರೆ ಒಳಗಡೆ ಫುಲ್ ಬೇಯ್ತದೆ ನೀಟಾಗಿ. ಸೊ ನಾನು ಅವಾಗ ಆ ತಾನಾಗೆ ಉಬ್ಬಿದಾಗ ಮತ್ತೆ ಪ್ರೆಸ್ ಮಾಡಿ ಇದು ಮಾಡೋದೇನು ಬೇಡ, ಆರಾಮಾಗಿ ಉಬ್ಬಿದೆ. ಹೀಗೆ ಬೇಯಿಸಿ ತಕ್ಕೊಳ್ಳೋದು. ಇವಾಗ Rotti ಆಗಿದೆ, ಪ್ಲೇಟಿಗೆ ತಕ್ಕೊಳ್ಳಿಕ್ಕೆ. ಇವಾಗ Rotti ತಟ್ಟಲಿಕ್ಕೆ ಬರುವುದೇ ಇಲ್ಲ, ನಮಗೆ ಕಷ್ಟ ಆಗ್ತದೆ ಅನ್ನೋರಿಗೆ ಇದು ಲಟ್ಟಿಸಿ ಮಾಡೋದು ತೋರಿಸ್ತೇನೆ. ಈಗ ಒಂಚೂರು ಹಿಟ್ಟು ಉದುರಿಸ್ಕೊಂಡು ಸೇಮ್ ಒಂದು ನಿಂಬೆಹಣ್ಣು, ದೊಡ್ಡ ನಿಂಬೆಹಣ್ಣು ಗಾತ್ರದೊಂದು ಹಿಟ್ಟು ತಗೊಂಡು, ಅಗೇನು ಕಟ್ಟೆ ಮಾತ್ರ ಸೇಮ್ ಕಟ್ಟಲೇಬೇಕು ಈ ರೀತಿ. ಇದೇನಂದರೆ ದೊಡ್ಡದಾಗುವಾಗ ಅದು ಎಡ್ಜ್ ಎಲ್ಲ ಏನು ನೀಟಾಗಿ ಬರಲಿ ಅಂಥೇಳಿ, ಸಾಫ್ಟಾಗಿ ಬರಲಿ ಅಂಥೇಳಿ, ಆಯಿತಾ. ಇದು ಬರೀ ಲಟ್ಟಿಸಿ ಮಾಡುವವರಿಗೆ. ಲಟ್ಟಿಸಿ ಮಾಡುವಾಗ ಇಲ್ಲಿ ಮೇಲ್ಗಡೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡಿದ್ದೆ ನಾನು. ಹಗೂರವಾಗಿ ಉತ್ತ ಹೋಗ್ಬೇಕು, ಹಗೂರ. ಈ ಚಪಾತಿ ಹೇಗೆ ನೀವು ರಫ್ ಆಗಿ ಮಾಡ್ತಿರಲ್ಲ ಆ ಥರ ಅಲ್ಲ, ಹಗೂರ, ತುಂಬ ಹಗೂರವಾಗಿ. ಅಂದರೆ ನಾನು ಏನಕ್ಕೆ ತಿರುಗಿಸ್ಕೋತಾ ಇದ್ದೀನಿ ಅಂದರೆ ಇಲ್ಲೆಲ್ಲ ದಪ್ಪ ಇದ್ದಲ್ಲೆಲ್ಲ ನೋಡ್ಕೊಂಡು ನೋಡಿಕೊಂಡು ತೆಳುವಾಗಿ ಲಟ್ಟಿಸ್ಲಿಕ್ಕೆ. ನೋಡಿ ಎಷ್ಟು ಆರಾಮದಲ್ಲಿ ಚಂದ ಬರ್ತದೆ, ಏನು ಕಷ್ಟ ಇಲ್ಲ. ಅಂದರೆ ಯಾರಿಗೆ ಬಡಿಲಿಕ್ಕೆ ಬರೋದಿಲ್ಲ, ತಟ್ಲಿಕ್ಕೆ ಬರೋದಿಲ್ಲ ಅನ್ನೋರು ಈ ರೀತಿ ಮಾಡ್ಕೊಳ್ಳಿ. ಇದು ಈಸಿ ಕೂಡ ಆ್ಯಕ್ಚುಲಿ. ನಮಗೆ ನನಗೆ ಬಡಿಯೋದು ಇಷ್ಟ ಆ್ಯಕ್ಚುಲಿ. ಸೊ ನಾನು ಬಡಿದು ತಟ್ಟಿ ಮಾಡೋದು, Rotti ತಟ್ಟು ಮಾಡೋದು ಜಾಸ್ತಿ. ಅಪರೂಪಕ್ಕೊಮ್ಮೆ ಏನಾದರೂ ಹುಷಾರಿಲ್ಲ ಅಂದರೆ ಈ ರೀತಿ ಮಾಡೋದು, ಅದರ್ವೈಸ್ ಇದನ್ನು ಅದನ್ನೇ ಮಾಡೋದು ನಾನು. ಸೊ ಈ ರೀತಿ ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ಮಾಡ್ಕೋಬೋದು. ಅಂದರೆ ಇದು ಒಮ್ಮೊಮ್ಮೆ ಲಟ್ಟಣಿಗೆಗೆ ಅಂಟ್ಕೋತದೆ ಅಂತ ಒಂದು ಚೂರು ಹಿಟ್ಟು ಹಾಕ್ಕೊಂಡು ಮಾಡಲಿಕ್ಕೆ. ಎಲ್ಲೆಲ್ಲಿ ದಪ್ಪ ಇದೆ ನೋಡಿ, ಅದನ್ನು ಸರಿಯಾಗಿ ಅದರ ಮೇಲೆ ಅಲ್ಲಿ ಮಾತ್ರ ಪ್ರೆಷರ್ ಹಾಕಿ ಲಟ್ಸ್ಕೊಳ್ಳಿಕ್ಕೆ. ಸೊ ಇವಾಗ ತೆಳ್ಳಗಾಗಿದೆ. ಇವಾಗ ನಾವು ತವೆಗೆ ಹಾಕಲಿಕ್ಕೆ ತವೆಗೆ ಹಾಕ್ಲಿಕ್ಕೆ ಹೇಗೆ ತೊಗೊಳ್ಳೋದು ಇದನ್ನು ಅಂದರೆ ಇಲ್ಲಿ ನೋಡಿ, ಆಯಿತಾ. ಹಗುರ ತಂದು ತವೆಗೆ ಹಾಕಲಿಕ್ಕೆ. ತವೆ ಕಾಯ್ದಿದೆ. ಇಮಿಡಿಯೇಟಾಗಿ ಏನು ಮಾಡಲಿಕ್ಕೆ ಇವಾಗ ಒಂದು ಬಾರಿ ನೀರು ಒರೆಸೋದು. ಇದಕ್ಕೆ ನೀರು ಒರೆಸೋದು ಮೀನಿಂಗ್ ಏನಂದರೆ ಇದಕ್ಕೆ ಆ್ಯಕ್ಚುಲಿ ಎಕ್ಸ್ಟ್ರಾ ಹಿಟ್ಟೆಲ್ಲ ಇರ್ತದಲ್ಲ, ಅದು ಹೋಗ್ತದೆ ಇದರಲ್ಲಿ, ಆಯಿತಾ. ನಾವು ತಟ್ಲಿಕ್ಕೆ ಅನುಕೂಲ ಆಗಲಿ ಅಂತಕೊಂಡು ಹಿಟ್ಟು ಹಾಕ್ಕೊಂಡಿರ್ತೇವೆ, ಅದು ಹೋಗ್ತದೆ. ಮತ್ತು ಒಂದು ನೀಟಾಗಿ ಬೇಯ್ಲಿಕ್ಕೆ ಅನುಕೂಲ ಅನುಕೂಲ ಆಗ್ತದೆ ಇದಕ್ಕೆ. Rotti ಸರಿಯಾಗಿ ಬೇಯಬೇಕಲ್ಲ, ಸೊ ಅದು ಒಂದು ಹೆಲ್ಪ್ ಆಗ್ತದೆ. ಸೊ ಒಂದು ಹತ್ತು ಸೆಕೆಂಡ್ ಇದಕ್ಕೆ ಹೋಗ್ತದೆ, ನೀರಿಲ್ಲ ಆವಿಯಾಗಿ ಹೋಗುವಾಗ ಗೊತ್ತಾಗ್ತದೆ, ಆವಾಗ ತಿರುವು ಹಾಕಲಿಕ್ಕೆ. ಇವಾಗ ತಿರುವು ಹಾಕಿದೆ, ತಿರುವು ಹಾಕಿ ಇನ್ನೊಂದು ಹತ್ತು ಸೆಕೆಂಡ್ ಬೇಯಿಸಲಿಕ್ಕೆ. ಇವಾಗ ಒಂದು ಇದಾಗಿದೆ, ಸ್ವಲ್ಪ ತಿರುವು ಹಾಕ್ತೀನಿ ಇವಾಗ.
ತಿರುವು ಹತ್ತ ತಕ್ಷಣ ಇದು ಉಬ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ ಆಲ್ಮೋಸ್ಟ್. ಇಲ್ಲಿ ನೋಡಿ, ಕಾಣಿಸ್ತಾ ಉಂಟಾ? ಈ ರೀತಿ ಉಬ್ಬಿದ್ರೆ Rotti ಒಳಗೆ ಚಂದ ಬೇಯ್ತದೆ. ಇದು Rotti ಯಾವಾಗ ಉಬ್ಬುತ್ತದೆ ಅಂದರೆ ನೀವು ನೀಟಾಗಿ ಅದನ್ನು ಕರೆಕ್ಟಾಗಿ ಈಕ್ವಲ್ ಆಗಿ ಈಕ್ವಲ್ ಥಿಕ್ನೆಸ್ನಲ್ಲಿ ಕಟ್ ಮಾಡಿದ್ರೆ, ತಟ್ಟಿದ್ರೆ ಮಾತ್ರ ಉಬ್ಬುತ್ತದೆ. ಮತ್ತು ಇನ್ನೊಂದು ಉಬ್ಬುದೇನೆಂದರೆ ಸ್ವಲ್ಪ Rotti ದಪ್ಪಾಗಿದ್ರೂ ಕೂಡ ಉಬ್ಬುತ್ತದೆ, ಎರಡು ರೀಸನಲ್ಲಿ. ಈಗ ನಾನು ಹಾಕಿ ಇನ್ನೊಂದು ಹತ್ತು ಸೆಕೆಂಡ್, ಹತ್ತು ಸೆಕೆಂಡ್ಗಿಂತ ಕಡಿಮೆ ಬೇಯಿಸಿ ತೆಗೆಯೋದು. ಈಗ ಗೊತ್ತಾಗ್ತದೆ ನಿಮಗೆ ಇದು ಬೆಂದಿದೆನಾ ಅಂತ. ಸಿಂಪಲ್ ಆಗಿದೆ. ರಾಗಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೀವು ಯಾವುದಾದ್ರು ಫಾರ್ಮ್ದಲ್ಲಿ ತಿಂತಾ ಇರಬೇಕು ರಾಗಿ ಮತ್ತು ಜೋಳ. ಸೊ ಇವಾಗ ನಾನು ತಟ್ಟೆಗೆ ತೆಗಿತೇನೆ. ನಾನು ಹೇಳ್ಕೊಟ್ಟಿರೋ ರಾಗಿದು ಒಂದು ಮೆಥಡ್, ಸುಮಾರು ಇದೇ ರೀತಿ ನಾಲ್ಕೈದು ಬೇರೆ ಬೇರೆ ರೀತಿ ಇದೆ.